ಹಾಯ್, ನಮಸ್ಕಾರ. ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈಗ ಧನಂಜಯನಿಗೆ ಇಲ್ಲಿ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ಬೋದು. ಸೊ ಒಂದು ವಿಡಿಯೋ ಇದು ಮೇ ಬಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗ್ಬೋದು. ಸೊ ವಿಡಿಯೋನ ಪೂರ್ತಿ ನೋಡಿ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇಲ್ಲಿ ಧನಂಜಯನಿಗೆ ಸೊ ಬಟ್ಟೆ ಹಾಕ್ತಾ ಇದ್ದಾರೆ. ಸೊ ಈಗ ಗಜಪಯಣ ಹೋಗ್ಬೇಕಲ್ಲ, ಸೊ ಗಜಪಯಣಕ್ಕೆ ಪ್ರಿಪೇರ್ ಆಗಬೇಕು ಅಂತಂದರೆ ಸೊ ಕ್ಲೀನಾಗಿ ಬಟ್ಟೆ ಹಾಕಿ, ಆ ದಂತಗಳಿಗೆ ಎಲ್ಲ ಇದೆಲ್ಲ ಹಾಕಿ ಸೊ ಹೋಗ್ಬೇಕಾಗ್ತದೆ. ಇಲ್ಲಿ ಮಾವುತರ ಆಗಿರ್ಬೋದು, ಮತ್ತು ಆ ಧನಂಜಯನ ಕಾವಡಿಗ ಆಗಿರ್ಬೋದು. ಸೊ ಕಂಪ್ಲೀಟಾಗಿ ಈಗ ಧನಂಜಯನಿಗೆ ಸೊ ರೆಡಿ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟು ಮತ್ತು ಇನ್ನೊಂದು ಕಡೆ ಏನು ಅಂತಂದರೆ ಇಲ್ಲಿ ನಮ್ಮ ಮಿಸ್ಟರ್ ಕಂಜನ್ಗೂ ಕೂಡ ರೆಡಿ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನೀವು ನೋಡ್ಬೋದು. ಸೊ ಹಾಗೆ ಇಲ್ಲಿ ಧನಂಜಯನ ಪ್ರೆಸೆಂಟ್ ಹೇಳಬೇಕು ಅಂತಂದರೆ ಇವನು ರೋಲು ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾನೆ. ಸೊ ತುಂಬ ಜನ ಹೇಳ್ತಾ ಇದ್ದಾರೆ ಏನು ಅಂತಂದರೆ ನಮ್ಮ dhananjaya ಭವಿಷ್ಯದ ಅಂಬಾರಿ ಆನೆ ಅಂತ. ಸೊ ಅವರ ಮಾತು ಕೂಡ ನಿಜ ಆಗಲಿ. ಮತ್ತೊಂದು ಕಡೆ ಮಿಸ್ಟರ್ ಕಂಜನ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಕಂಜನ್ ಏಜ್ ಕಡಿಮೆ, ಬಟ್ ಒಂದು ಇನ್ ಫ್ಯೂಚರಲ್ಲಿ so Kanjan one of the prominent elephant ಆಗೇ ಆಗ್ತಾನೆ. ಸೊ ನಮ್ಮ ಭೀಮಾ, ನಮ್ಮ ಕಂಜನ್, ನಮ್ಮ ಸೀಗೆ alias Rajan, Sarathi, ವಾ what A future elephants ಅಲ್ಲ ಇವೆಲ್ಲ. ಸೊ ಕಂಜನ್ನು ಸೊ ಒಂದು ಆ್ಯಂಗಲಲ್ಲಿ ನಮ್ಗೆ ಅರ್ಜುನನ ಹಾಗೆ ಕಾಣ್ತಾನೆ, ಬಟ್ ಅಟ್ ಪ್ರೆಸೆಂಟ್ ಪರ್ಸ್ನಾಲಿಟಿ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು. ಆದರೆ ಒಂದು ಸೈಡ್ ಆ್ಯಂಗಲ್ ಅಂತ ನಾವು ನೋಡಿದಾಗ ನಾವು ಅರ್ಜುನನ ನೋಡ್ದಂಗೆ ಆಗ್ತದೆ. ಸೊ ನಾನು ತುಂಬ ವೀಡಿಯೋಗಳು ಜಸ್ಟ್ ಸ್ವಲ್ಪ ಕನ್ಫ್ಯೂಷನ್ ಆದೆ, ಸೊ ಇದೇನು ದೂರದಿಂದ ನೋಡಿದ್ರೆ ಅರ್ಜುನ ಥರ ಕಾಣ್ತಾನೆ ಅಂತ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ನಮ್ಮ ಧನಂಜಯನಿಗೆ ಸೊ ಮುಂದೆ ಇದನ್ನ ಏನಂತಾರೋ ಗೊತ್ತಿಲ್ಲ, ಸೊ ಅಲ್ಲಿ ಕಟ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೀವು ಕಂಜನ್ನ ಅಬ್ಸರ್ವ್ ಮಾಡ್ಬೋದು. ಸೊ ಧನಂಜಯನ ಕಾವಾಡಿಗರು ಇರ್ಬೋದು ಅವರು. ಸೊ ಅಲ್ಲಿ ಹೋಗ್ಬಿಟ್ಟು ಕಂಜನ್ಗೂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. That mean Kanjan ತುಂಬ ಕೋಪ್ರೇಟಿವ್, ಯಾರಿಗೂ ಏನು ಮಾಡೋದಿಲ್ಲ. ಸೊ ಕ್ಯಾಂಪಲ್ಲೂ ಅಷ್ಟೇ, ಇವರಿಬ್ರು ಕೂಡ ಪಕ್ಕ ಪಕ್ಕನೇ ಇರ್ತಾರೆ. ಆ್ಯಕ್ಚುಲಿ ಇಲ್ಲಿ ಧನಂಜಯನಿಗೂ ಅಯ್ಯಪ್ಪನಿಗೂ ಸ್ವಲ್ಪ ಕಿರಿಕು, ಬಟ್ dhananjaya ಮತ್ತು ಕಂಜನ್ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸ್ ಅಂತೆ. ಸೊ ಅದಕ್ಕೋಸ್ಕರ ಇಬ್ಬರು ಧನಂಜಯನ ಮಾವುತರ ಆಗಿರ್ಬೋದು ಮತ್ತು ಕಂಜನ್ ಮಾವುತರ ಆಗಿರ್ಬೋದು, ಇಬ್ಬರು ಕೂಡ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಸೊ ಇವ್ರನ್ನ ನೋಡಿಕೊಂಡು ಕಂಜನ್ ಮತ್ತು dhananjaya ಇಬ್ಬರು ಕೂಡ ಫ್ರೆಂಡ್ ಆಗಿದ್ದಾರೆ. ಧನಂಜಯನ ಬಗ್ಗೆ ನೀವು ನೋಡ್ಬೋದು, ದಂತಗಳು ಎಷ್ಟು ಸ್ಟ್ರೈಟ್ ಇದೆಯಲ್ಲ ಅಂತ ಅಂದರೆ ತೊಟ್ಟಿಲ ಆಕಾರ ಏನಿದೆಯಲ್ಲ ಆ ಥರ ಇದೆ. ಸೊ ಮತ್ತು ನಮ್ಮ ಕಂಜನ್ನು ಯಾಕೋ ಉಲ್ಟಾ ಹೊಡಿತಾನೆ, ಆ ಕಡೆ ತಿರುಗ್ದ. ಸೊ ಮೇ ಬಿ ಆ ಕಡೆ ಅವ್ರು ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೋದು. ಸೊ ಧನಂಜಯನಿಗೆ ಸೊ ಒಂದು ಫೈನಲ್ ಆಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಆನೆ ನಾನು ನೋಡಿರೋ ಪ್ರಕಾರ. ಕೆಲವರು ಓಕೆ,
ಗೋಪಿ
ಒಟ್ನಲ್ಲಿ ನನಗೆ ಈ ಗೋಪಿ ಹತ್ರ ಹೋಗೋದಕ್ಕೆ ಸ್ವಲ್ಪ ಭಯ ಹತ್ಕೊಳ್ತು. ಯಾಕೋ ನಂಗೆ ಯಾಕೋ ಗೋಪಿ ನೋಡಿದ್ರೆ ಭಯ ಆಯಿತು. ಅದಕ್ಕೆ ಗೋಪಿ ಹತ್ರ ಹೋಗ್ಲಿಲ್ಲ. ಗೋಪಿ ಮಲ್ಕೊಂಡು ಸ್ನಾನ ಮಾಡ್ತಿರ್ಬೇಕಾದ್ರೆ ಮುಟ್ಟು ಬಿಟ್ಟು ಬಂದ್ಬಿಟ್ಟೆ. ಬಟ್ ಧನಂಜಯ ಹೋಯ್ತಲ್ಲ, ಧನಂಜಯ ಚೆನ್ನಾಗಿದ್ದಾನೆ. So mister Kanjan, wow beauty ಅವನು. ಸೊ ನಮ್ಮ ಭೀಮನಿಗ ಸ್ನಾನ ಆಯಿತು. ಬಟ್ ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ಸಮ್ ಟೆಕ್ನಿಕಲ್ ಇಶ್ಯೂಸ್ ಅದು ಬಿಟ್ಟರೆ. ಸೊ ನಮ್ಮ ಧನಂಜಯ ತುಂಬ ಕಾಮ್ ಆಗಿದ್ದಾನೆ ಮತ್ತು ತುಂಬ ಚೆನ್ನಾಗಿರ್ತಕ್ಕಂಥ ಆನೆ. ಹೈಟು ಇದೆ, ಅರೌಂಡ್ ಏನು ಅಂತಂದರೆ two point eight three meters around. ಏನಪ್ಪ ಅಂತಂದರೆ ಒಂದು nine point three to four inches ಬರ್ಬೋದು. ಒಂಬತ್ತು ಅಡಿ ಮೂರು ಇಂಚು ಇಲ್ಲ ನಾಲ್ಕು ಇಂಚು. ತೂಕ ಇಷ್ಟೇ ತೂಕ ಹಾಕಿದ್ದು ಹಂಗೆ ಎಷ್ಟಿದೆ ಅಂತಂದರೆ ಸಾ ಐದು ಸಾವಿರದ ನೂರ ಐವತ್ತು ಕೆ ಜಿ ಇದ್ದಾನೆ. ಸೊ dhananjaya. ಸೊ ಅಂದರೆ ಈಗ ಫ್ಯೂಚರ್ ಅಂತ ನಾವು ನೋಡಿದಾಗ ಫ್ಯೂಚರಲ್ಲಿ ಎರಡು ಆನೆಗಳಿಗೆ ಸ್ವಲ್ಪ ಕಾಂಪಿಟೇಷನ್ ಅಂತಲೇ ಹೇಳ್ಬೇಕಿದು. ಸೊ ಯಾರ್ಯಾರಿಗೆ ಅಂತಂದರೆ ನಮ್ಮ ಮಹೇಂದ್ರ ಮತ್ತು ಧನಂಜಯ. ಮಹೇಂದ್ರನು ಕೂಡ ತುಂಬ ಒಳ್ಳೆಯ ಆನೆ, ಧನಂಜಯನು ಕೂಡ ತುಂಬ ಒಳ್ಳೆಯ ಆನೆ. ಈ ಎರಡು ಆನೆಗಳು ನಮ್ಮವೇ. ಬಟ್ ಅಂಬಾರಿಯನ್ನು ಹೊರ್ತಕ್ಕಂಥ ಅದೃಷ್ಟ ಯಾರು ಬರುತ್ತೋ ಅಂತ ನೋಡೋಣ. ಸೊ ಧನಂಜಯ ನಮಸ್ಕಾರ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಧನಂಜಯ ನಂಗೆ ತುಂಬ ಇಷ್ಟ ಆಯ್ತು ಆನೆ. ಆ್ಯಂಡ್ ಸೊ ಆ ದೇವರು ನಮ್ಮ ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು ಧನಂಜಯನಿಗೀಗ ಏನದು ಹೆಸರನ್ನ ಹಣೆ ಮೇಲೆ ಹಾಕ್ತಾ ಇದ್ದಾರೆ. ತುಂಬ ಜನ ಫೋಟೋಗಳು ಇವರು ಆನೆ ಬಳಿ ಹೋಗೋಕ್ಕೆ ಭಯ ಬೀಳ್ತಾವ್ರೆ. ಸೊ ಇನ್ನೊಂದು ಕಡೆ ಕಂಜನ್ನು, ಮತ್ತೊಂದು ಕಡೆ ಗೋಪಿ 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 ಕೂಡ ಸೊ ರೆಡಿ ಆಗ್ತಾ ಇದ್ದಾನೆ ಪ್ರೋಗ್ರಾಮ್ಗೆ.
ಆಗಿದೆ ಒಂದ್ಸರಿ ನೋಡಿ, ಅದು ಹತ್ರ ನಿಂತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ದೂರ ಇತ್ತಲ್ಲ.
ಸಾಕು ಇಷ್ಟೇ. ನಂಗೊಂದು ತೆಗಿಯಪ್ಪ ಹರೀಶ, ನೋಡಿದ್ರಾ? ಸರಿ, ಬನ್ನಿ ಬನ್ನಿ, ತೆಗಿತೀನಿ ಬನ್ನಿ.
ಸೊ ನನಗೆ ಅನ್ಸಿದ್ದೇನು ಅಂತಂದರೆ ಧನಂಜಯನ ಸ್ವಲ್ಪ ಲೆಗ್ ಮೂಮೆಂಟ್ ಸ್ಟೇಬಲ್ ಇರಬೇಕು ಅಂತ ಅನ್ನಿಸ್ತು. ಜಸ್ಟ್ ಸ್ವಲ್ಪ ನೋಡಿ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾನೆ. ಮೇ ಬಿ ಇನ್ನೊಂದು ಎರಡು ವರ್ಷದಲ್ಲಿ ಅದೆಲ್ಲ ಕೂಡ ಸರಿ ಹೋಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಮಿಸ್ಟರ್ ಗೋಪಿ, ವಾವ್, ಆ್ಯಕ್ಚುಲಿ ಗೋಪಿ ಏನು ಸ್ಪೆಷಾಲಿಟಿ ಅಂತಂದರೆ ಅವನ ಮುಖ ತುಂಬ ಬ್ರಾಡ್ ಇದೆ, ತುಂಬ ಅಗಲ ಇದೆ. ಅವನದು ಸ್ವಲ್ಪ ಕದರಾಗೆ ಕಾಣ್ತಾನೆ. ಬಟ್ ಅವನ್ನ ಕ್ಯಾಪ್ಚರಿಂಗ್ ಯೂಸ್ ಮಾಡೋದಿಲ್ಲ, ಯಾಕೋ ಗೊತ್ತಿಲ್ಲ. ಸೊ ಅವನ್ನ ಕ್ಯಾಪ್ಚರಿಂಗ್ ಯೂಸ್ ಮಾಡೋದಿಲ್ಲ. ಬಟ್ ಗೋಪಿ ಸ್ವಲ್ಪ ಕದರಾಗಿದ್ದಾನೆ ನೋಡೋದಕ್ಕೆ. ಇನ್ನೊಂದು ಕಡೆ ಕಂಜನ್ಗೆ ಆಲ್ಮೋಸ್ಟು ರೆಡಿ ಕೂಡ ಆಯಿತು. ಸೊ ಈಗ ಫೈನಲ್ ಆಗಿ ಏನು ಅಂತಂದರೆ ನಮ್ಮ ಧನಂಜಯನಿಗೆ ಇದಾಗ್ತವ್ರೆ, ಏನದು ದಂತಗಳಿಗೆ
ಸೊ ಧನಂಜಯ ಪಟ್ಟದ ಆನೆ ಕಂಪ್ಲೀಟ್ ಆಗಿ ರೆಡಿ ಆಗಿ ಸೊ ಗಜ ಪಯಣಕ್ಕೆ ರೆಡಿ ಆಗ್ತಾ ಇದ್ದಾನೆ.
ಡೆಕೋರೇಷನ್ ಅಂತಾರೆ.